Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು. ವರ್ಷಗಳು ಎಷ್ಟು ಬೇಗ ಕಳೆದೋಗ್ತವೆ ಅಂತ ಗೊತ್ತೇ ಆಗಲ್ಲ. ಈಗ ಪಾಸಾಗಿದ್ದ ಫೋಟೋ ಬಂದುಬಿಟ್ಟು last year new year celebration photo. But ಈ ಇಯರ್ ಆಲ್ರೆಡಿ ಎಂಡಿಂಗ್ ವ್ಲಾಗಲ್ಲಿ ನಾನು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈ ವರ್ಷ ಅಂತೂ ಅದೆಷ್ಟು ಬೇಗ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ. ಈ ವ್ಲಾಗ್ ಬಂದುಬಿಟ್ಟು 30, 31st ಎರಡು ಡೇ ವಿಡಿಯೋನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನ್ಯೂ ಇಯರ್ಗೋಸ್ಕರ ನವೀನ್ಗೆ ಅಂತ ಹೇಳ್ಬಿಟ್ಟು ಹೊಸ ಶರ್ಟ್ ನಾನೇ ಸ್ಟಿಚ್ ಮಾಡೋಣ ಅಂತ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆಯಿತು. ಈಗ ಅದಕ್ಕೆ ಬಟನ್ ಹೋಲ್ ಮಾಡಬೇಕು. ಸೊ ಹಂಗಾಗಿ ಬಟನ್ ಯಾವುದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಇದೇ ಇರಲಿ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡೆ. ಟೋಟಲ್ 7 ಬೇಕಿತ್ತು. ಸೊ ಹಂಗಾಗಿ 7 ತೊಗೊಂಡು ಇನ್ನು ಮಿಕ್ಕಿದ್ದೆಲ್ಲ ಎತ್ತಿಡ್ತಾ ಇದ್ದೀನಿ. ಇದಕ್ಕೆ ಬಟನ್ ಹೋಲ್ ಬಂದುಬಿಟ್ಟು ಮಿಷಿನಲ್ಲೇ ಮಾಡ್ತೀನಿ, ಯಾಕಂದರೆ ಕೈಯಲ್ಲಿ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಹೊತ್ತಾಗುತ್ತೆ. ಸೊ ಹಂಗಾಗಿ ನಾನು ಮಿಷಿನಲ್ಲೇ, ಅದು ಕೂಡ ಇದೆ ಆಪ್ಷನ್ನು, ಹಾಗಾಗಿ ಮಿಷಿನಲ್ಲೇ ಅದನ್ನು ಮಾಡ್ತಾಯಿದ್ದೀನಿ. ಇದು 2024ನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಹಾಗೆ ಧನಿಕಾಗೂ ಕೂಡ ಡ್ರೆಸ್ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಫರೆನ್ಸ್ಗೆ ಅಂತ ಹೇಳ್ಬಿಟ್ಟು ಈ ಫೋಟೋನ ತೊಗೊಂಡಿದ್ದೆ. ಯಾಕಂದರೆ ನನಗೆ ಈ ಥರ ಫ್ಯಾಬ್ರಿಕ್, ಯಾಕಂದರೆ ನನ್ನ ಹತ್ರ ಈ ಥರ ಫ್ಯಾಬ್ರಿಕ್ ಇತ್ತು. ಸೊ ಹಂಗಾಗಿ ಇದು 31st ಡೇನ ವಿಡಿಯೋ. ಆಲ್ರೆಡಿ ಫ್ರಂಟ್ ಪಾರ್ಟ್ನ ನಾನು ಸ್ಟಿಚ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಆಲ್ಟರ್ ಮಾಡಬೇಕು. ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫ್ರಂಟು ಮತ್ತು ಬ್ಯಾಕ್ ಎರಡು ಪಾರ್ಟನ್ನು ಸ್ಟಿಚ್ ಮಾಡಿ ಫಿನಿಶ್ ಕೂಡ ಮಾಡಿದೆ. ಧನಿಕಾ ಕೂಡ ಹಾಕಿ ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನಿಕಾ ನೋಡಿ ಬೊಂಬೆಗೆ ಹಾಕಿರೋದಕ್ಕೆ ಅದಕ್ಕೆ ಅವಳಿಗೂ ಇಷ್ಟ ಆಗಿ ಇಟ್ಕೊಂಡು ಓಡಾಡ್ತಾ ಇದ್ದಾಳೆ ಧನಿಕಾ ಮನೆ ತುಂಬ. ಆ್ಯಕ್ಚುಲಿ ಇವಳಿಗೆ ರಜಾ ಕೊಟ್ಟಿರೋದ್ರಿಂದ ದಿನಗಳು ಹೆಂಗೆ ಹೋಗ್ತು ಅಂತಲೇ ಗೊತ್ತಾಗಲಿಲ್ಲ. ಒಂದು ವೀಕು ಈಗ ಆಲ್ರೆಡಿ ಜನವರಿ 2nd ಅವಳಿಗೆ ಸ್ಕೂಲ್ ರೀಓಪನ್ ಆಗುತ್ತೆ. ಆಲ್ರೆಡಿ ಸ್ಕೂಲಿಗೆ ಮತ್ತೆ ಕಳಿಸ್ಬೇಕು. ರೆಗ್ಯುಲರಾಗಿ ವ್ಲಾಗ್ಸ್ ಕೂಡ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಅವಳ ಜೊತೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲಿಲ್ಲ ನನಗೆ.
5 ನಿಮಿಷ ಮಲಗೋದು ಇಲ್ಲ ಅವಳು. ಬೆಳಗ್ಗೆ ಲೇಟಾಗಿ ಎದ್ದುಬಿಡ್ತಾಳೆ. ಆಮೇಲೆ ಆಫ್ಟರ್ನೂನ್ ಮಲಗಿಸೋಣ ಅಂತಂದ್ರೂ ಮಲಗಲ್ಲ, ಕೆಲಸಗಳು ಸಾಗಲ್ಲ. ಅವಳ ಜೊತೆ ಆಟ ಆಡಬೇಕು, ಏಳಿಸ್ಕೊಳ್ಬೇಕು, ಅವಳ ಜೊತೆ TV ನೋಡಬೇಕು, ಯಾವಾಗಲೂ ಜೊತೆಗೆ ಇರಬೇಕು ಅಂತ ಹೇಳ್ಬಿಟ್ಟು ಕರಿತಾನೆ ಇರ್ತಾಳೆ, ಅಮ್ಮ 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 ಅಂತ ಹೇಳ್ಬಿಟ್ಟು. ಸೊ ಈಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಅದಕ್ಕೆ ಆಗ್ಲಿಂದ ಬಂದು ಹಿಂದಿಂದನೇ ಓಡಾಡ್ತಾ ಇದ್ದಾಳೆ, ನನ್ನನ್ನು ಎಲ್ಲಿ ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅವಳನ್ನೂ ಕೂಡ ರೆಡಿ ಮಾಡಬೇಕು. ನವೀನ್ ಬರೋ ಅಷ್ಟೊತ್ತಿಗೆ ನಾನು ರೆಡಿ ಆಗ್ತೀನಿ. ಯಾಕಂದರೆ ನಾನು ಒಬ್ಬಳೇ ಅಂತ ಅಂದರೆ ಅವಳನ್ನ ಕರ್ಕೊಂಡು ಹೊರಗಡೆ ಹೋಗಿ ಓಡಾಡ್ಕೊಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನವೀನ್ ಕೂಡ ಬರ್ತಾರೆ. ಹೋಗಿ ಸ್ವಲ್ಪ ನಂದೇನೋ ಐಟಮ್ ತೊಗೊಂಬರ್ಬೇಕಿತ್ತು. ಸೊ ಹಂಗಾಗಿ ಹೊರಟಿದ್ದೀನಿ. ಏನಿಲ್ಲ, ನನ್ನ ಡ್ರೆಸ್ಸಿಗೆ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಸೊ ಹಂಗಾಗಿ ಜಿಪ್ ಇರಲಿಲ್ಲ, ಎಷ್ಟು ಹುಡ್ಕಿದ್ರು ಸಿಗಲಿಲ್ಲ, ಮನೇಲಿರಲಿಲ್ಲ. ಸೊ ಹಂಗಾಗಿ ಹೊರಗಡೆ ಹೋಗಿ ತರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ನವೀನ್ ಈಗ ಬರ್ತಾಯಿದ್ದೀನಿ ಅಂತಂದರು. ಅಷ್ಟರಲ್ಲಿ ನಾನು ಕೂಡ ರೆಡಿಯಾದರೆ ಅವ್ರನ್ನ ಕರ್ಕೊಂಡು ಜೊತೇಲಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಧನಿಕನ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿಯಾದೆ. ಅಷ್ಟರಲ್ಲಿ ನವೀನ್ ಬಂದರು. ಸೊ ಹಂಗಾಗಿ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಧನಿಕಾಗೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟು ಸಲ ಹೊರಗಡೆ ಕರ್ಕೊಂಡು ಹೋದರೂ ಅವಳಿಗೆ ಹೊರಗಡೆ ಹೋಗಬೇಕು ಅಂದರೆ ತುಂಬ ಖುಷಿ. ಅದಕ್ಕೆ ರೆಡಿಯಾಗಿದ್ದಾಳೆ, ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಆ್ಯಕ್ಚುಲಿ ಹೊರಗಡೆ ಹೋಗ್ತೀವಿ ಅಂತಂದರೆ ಅವಳು ತುಂಬ ಹೆಲ್ಪ್ ಎಲ್ಲ ಮಾಡ್ತಾಳೆ. ಈಗ ನೋಡಿ, ನಾನು ಹೆಲ್ಮೆಟಲ್ಲಿ ತೆಗ್ದಿಟ್ರೆ ಇನ್ನೆಲ್ಲಿ ಮರ್ತೋಗ್ತೀನೋ, ತಿರ್ಗಿ ಅದಕ್ಕೆ ಬೇರೆ ಎಲ್ಲೂ ವಾಪಸ್ ಬರ್ತೀನೋ ಅಂತ ಹೇಳ್ಬಿಟ್ಟು ಅವಳೇ ತಂದ್ಕೊಡ್ತಾ ಇದ್ದಾಳೆ ಹೆಲ್ಮೆಟು ಕೂಡ. ಹೊರಗಡೆ ಹೋಗಿ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಶೂಸ್ ಹಾಕ್ಕೊಡ್ಬೇಕಂತೆ ಅವಳಿಗೆ,
ಹಾಕೋ.
ಹಾಗಾಗಿ ಸ್ಲಿಪ್ಪರ್ಸ್ ಹಾಕು ಅಂತಂದರೆ ಬೇಡ, ನನಗೆ ಶೂಸೇ ಬೇಕು ಅಂತ ಹೇಳ್ಬಿಟ್ಟು ಶೂಸ್ ಇಟ್ಕೊಂಡು ಕೂತಿದ್ದಾಳೆ.
ಹಾಕಮ್ಮ.
ಸ್ಲಿಪ್ಪರ್ಸ್ ಆದರೆ ಕೆಲವು ಒಂದೊಂದು ಟೈಮ್ ಹಾಕ್ಕೊತಾಳೆ, ಒಂದೊಂದು ಟೈಮ್ ಹಾಕ್ಕೊಳ್ಳಲ್ಲ. ಇದು ಶೂಸು ಹಾಕ್ಕೊಳಕ್ಕೆ ಬರಲ್ಲ ಇನ್ನೂ ಅವಳಿಗೆ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದಾಳೆ, ಅಮ್ಮ ಹಾಕ್ಕೊಡು, ಅಪ್ಪ ಹಾಕ್ಕೊಡು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾಳೆ. ನವೀನ್ ಗಾಡಿ ತೆಗಿಯೋದಕ್ಕೆ ಹೋದರು. ಸೊ ಹಂಗಾಗಿ ನಾನೇ ಹಾಕಿ ಕರ್ಕೊಂಡು ಹೋಗಬೇಕು. ಫೈನಲಿ ಅಂಗಡಿಗೆ ಬಂದ್ವಿ. ಏನಿಲ್ಲ, ಇದಕ್ಕೆ ಸ್ವಲ್ಪ ಜಿಪ್ ಬೇಕಿತ್ತು, ಹಂಗಾಗಿ ಬಂದಿದ್ದು. ಇನ್ವಿಸಿಬಲ್ ಜಿಪ್ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ಬಂದ್ವಿ. ನೋಡಿದ್ರೆ ಆ್ಯಕ್ಚುಲಿ ಇದು ಪೀಚ್ ಕಲರ್ಸಿಗೆ ನಾವು ಲೈನಿಂಗ್ ಹುಡ್ಕೋದು ಕಷ್ಟ, ಅದಕ್ಕೇನಾದರೂ ಬೇಕು ಅಂತಂದರೆ ಅದಕ್ಕೆ ಹುಡ್ಕೋದು ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಸರ್ಚ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಆದ್ರೂ ನಿಯರ್ ಬೈ ಸಿಗಲಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಕೊನೆಗೂ ಸಿಗಲಿಲ್ಲ. ಇನ್ವಿಸಿಬಲ್ ಜಿಪ್ ಅಲ್ವಾ, ಅದು ಹೆಂಗೂ ಕಾಣಲ್ಲ ಬಿಡು ಅಂತ ಹೇಳ್ಬಿಟ್ಟು ಫೈನಲಿ ಕೊನೆಗೆ ನೋಡಿ ಧನಿಕ ಹೇಗೆ ಆಡ್ತಾ ಇದ್ದಾಳೆ.
ಇದು ಸೆಟ್ ಆಗ್ಬೋದು ಅಂತ ಅಂದ್ಕೊಂಡೆ, ಬಟ್ ಇದು ಸ್ವಲ್ಪ ಜಾಸ್ತಿ ಇದ್ಕೊಂಡಂಗೆ ಅನ್ನಿಸ್ತು. ಬಟ್ ಇದು ಬೇಡ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಅವ್ರ ಹತ್ರ ವೈಟ್ ಇದೆಯಾ, ಅವೈಲಬಲ್ ಇದೆಯಾ ಅಂತ ಕೇಳಿದೆ. ವೈಟ್ ಆದರೆ ಓಕೆ ಅಂತ ಹೇಳ್ಬಿಟ್ಟು, ಹಾಂ ಇದೆ ಮೇಡಮ್ ವೈಟು, ಬಟ್ ಆಗಲ್ಲಲ್ಲ ಅಂತಂದರು. ಪರವಾಗಿಲ್ಲ ಕೊಡಿ, ಅದು ಇನ್ವಿಸಿಬಲ್ ಅಲ್ವಾ, ಅದೇನೊಂದು ಸ್ವಲ್ಪನೂ ಕಾಣಲ್ಲ ನಮಗೆ ಅಂತ ಹೇಳ್ಬಿಟ್ಟು ವೈಟೇ ತೊಗೊಂಡು ಬಂದೆ ನಾನು. ನೆಕ್ಸ್ಟು ಕೇಕ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಇದೆಲ್ಲ ನಾರ್ಮಲ್ ಕೇಕು. ಬೇಕ್ರಿಗಳ ಹೊರಗಡೆ ಈ ಥರ ಪೆಂಡಲ್ ಹಾಕ್ಬಿಟ್ಟು ಅವರೇ ತೂಕ ಮಾಡಿಬಿಟ್ಟು ತುಂಬ ಕೇಕ್ಸ್ ಮಾಡಿಕ್ಕಿರ್ತಾರೆ. ಇದರಲ್ಲಿ 4 ಫ್ಲೇವರ್ ಇದೆ, ವೆನಿಲಾ, ಸ್ಟ್ರಾಬೆರಿ ಮತ್ತು ಬಟರ್ ಸ್ಕಾಚ್ ಮತ್ತು ಚಾಕ್ಲೇಟು, ಇಷ್ಟು ಫ್ಲೇವರ್ಸ್ ಇದೆ. ಸೊ ಹಂಗಾಗಿ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಐಸ್ ಕೇಕ್ ತೊಗೊಳೋದು ಬೇಡ ಅಂತ ಫಸ್ಟೇ ಡಿಸೈಡ್ ಆಗಿ ಹೋಗಿದ್ವಿ. ಯಾಕಂದರೆ ಧನಿಕಾಗೆ ಹುಷಾರಿರ್ಲಿಲ್ಲಲ್ಲ, ನೆಗಡಿ ಕೆಮ್ಮು ಇನ್ನೂ ಸ್ವಲ್ಪ ಇದೆ. ಸೊ ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿ ಹೋಗಿದ್ವಿ. ಚಾಕ್ಲೇಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಚಾಕ್ಲೇಟ್ ತುಂಬ ತಿನ್ನೋಕ್ಕಾಗಲ್ಲ ಯಾರಿಗೂ, ನಮ್ಮ ಮೂವರಲ್ಲಿ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ ಚಾಕ್ಲೇಟು. ಸೊ ಹಂಗಾಗಿ ಅದು ಬಿಟ್ಟು ಬೇರೆ ತೊಗೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಐಸ್ ಕೇಕು ಎಷ್ಟೊಂದು ವೆರೈಟಿಯಲ್ಲಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ತೊಗೊಂಡೋದ್ರೆ ತುಂಬ ದೊಡ್ಡದು, ನಾವಿರೋರು ಮೂವರು, ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಮತ್ತು ಇದು ಐಸ್ ಅಲ್ವಾ, ಫ್ರಿಜ್ಜಲ್ಲೇ ಇಟ್ಟಿರಬೇಕಾಗುತ್ತೆ, ಧನಿಕ ತಿನ್ನೋದಕ್ಕಾಗಲ್ಲ. ಸೊ ಫಸ್ಟ್ ಆಫ್ ಆಲ್ ನಾವು ತೊಗೊಂಡೋಗ್ತಾ ಇರೋದೇ ಧನಿಕಾಗೋಸ್ಕರ ಕೇಕು. ಅವಳೇ ತಿನ್ನಲಿಲ್ಲ ಅಂತಂದರೆ ಹೇಗಿರುತ್ತೆ, ಅದಕ್ಕೋಸ್ಕರ ನಾವು ನಾರ್ಮಲ್ ಕೇಕೆ ತೊಗೊಂಡ್ವಿ. ಅದೆಲ್ಲ ತೊಗೊಂಡ್ಮೇಲೆ ಸ್ವಲ್ಪ ನಾನು ರಂಗೋಲಿ ಪುಡಿ ತೊಗೋಬೇಕಿತ್ತು, ಖಾಲಿ ಆಗಿಬಿಟ್ಟಿತ್ತು. ನಾಳೆ ನ್ಯೂ ಇಯರ್ ಅಲ್ವಾ, ಸೊ ಹಾಗಾಗಿ ಕಲರ್ಸ್ ಹಾಕಿ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ನಾರ್ಮಲಿ ಯಾವಾಗಲೂ ಬರೋದು ಈ ಅಂಗಡಿಗೇ, ಹಾಗಾಗಿ ಅವ್ರು ಸ್ವಲ್ಪ ಪರಿಚಯ ಇದ್ದರು, ಹಂಗಾಗಿ ಕೇಳ್ತಾ ಇದ್ದೀನಿ. ಹೊರ್ಗಡೆನೇ ಇಟ್ಟಿರೋರು, ನೋಡಿದೆ ಅಲ್ಲೆಲ್ಲೂ ಕಾಣಲಿಲ್ಲ. ಸೊ ಹಾಗಾಗಿ ಅವ್ರನ್ನೇ ಕೇಳಿದೆ, ಅವರೇ ತೆಗ್ದುಕೊಟ್ರು. ಲಾಸ್ಟ್ ಟೈಮ್ ಬೇರೆ ಥರ ಕೊಟ್ಟಿದ್ದರು ಕಲರ್ದು, ಅದು ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಅದಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ. ಅವರು ಇಲ್ಲ ಮೇಡಮ್ ಈ ಸಲ ಇದಿದೆ ತೊಗೊಂಡೋಗಿ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಒಳಗಡೆ ಯಾಕೆ ಹೋಗಲಿಲ್ಲ ನಾನು ಅಂತಂದರೆ ಅದೆಲ್ಲ ಟಾಯ್ಸ್ ಸ್ಟೋರ್ ಆಗಿರೋದ್ರಿಂದ ಧನಿಕಾ ಹಠ ಮಾಡ್ತಾಳೆ, ಅದು ಕೊಡಿಸು ಇದು ಕೊಡಿಸು ಅಂತ. ಈಗ ಆಲ್ರೆಡಿ ಮನೇಲಿ ತುಂಬ ಟಾಯ್ಸ್ ಇದ್ದಾವೆ. ಇನ್ನು ಸ್ಕೂಲ್ಗೆ ಹೋಗ್ಬಿಟ್ರೆ ಅವಳೇನು ಆಡಲ್ಲ, ಅವಳಿಗೆ ಟೈಮ್ ಕೂಡ ಸಿಗಲ್ಲ. ಹಂಗಾಗಿ ಹೊರ್ಗಡೆನೇ ನಿಂತ್ಕೊಂಡಿದ್ದೆ. ಆದರೂ ಕೂಡ ಅದು ಕೊಡಿಸು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಫೈನಲಿ ತೊಗೊಂಡೆ. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬಂದು ಊಟ ಎಲ್ಲ ಮಾಡಿಬಿಟ್ಟು ಈಗ ಮತ್ತೆ ನನ್ನ ಡ್ರೆಸ್ಸು ಅರ್ಧ ಬರ್ಧ ಆಗಿತ್ತಲ್ವ, ಫುಲ್ ಫಿನಿಷ್ ಮಾಡೋಣ, ನಾಳೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಫಿನಿಷ್ ಮಾಡಬೇಕು ಈಗ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಫಿನಿಷ್ ಮಾಡಿ ಮಲಗೋ ಅಷ್ಟೊತ್ತಿಗೆ. ಇನ್ನೇನು ಒಂದು ಹಾಫ್ ಆನ್ ಅವರ್ ಕೆಲಸ ಅಂತ ಅಂದ್ಕೊತೀವಿ, ಬಟ್ ಅದು 1 ಅವರ್ ಆಗೋಗುತ್ತೆ. ಅದು ತಗೊಂಡೇ ತಗೊಳುತ್ತೆ ಟೈಮು ಮಕ್ಕಳಿರೋದ್ರಿಂದ. ಧನಿಕಾದು ಇದು ಫುಲ್ಲು ತೋರಿಸಿಲ್ಲ ವೀಡಿಯೋದಲ್ಲಿ ಅಂತ ಅಂದ್ಕೊಂಡು ವೀಡಿಯೋಗೆ ತೋರಿಸ್ತಾ ಇದ್ದೀನಿ. ಫಸ್ಟೇ ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ, ಅದು ನನಗೆ ಗೊತ್ತಾಗಲಿಲ್ಲ. ಸೊ ಹಂಗಾಗಿ ಧನಿಕಾಗೆ ರೇಗಿಸ್ತಾ ಇದ್ದೀನಿ. ಧನಿಕಾ ಈ ಥರ ಬಟ್ಟೆಗಳು ಹಾಕಲ್ಲ, ಅವಳಿಗೆ ಟೀ ಶರ್ಟ್ ಆದರೆ ಆರಾಮಾಗಿರ್ತಾಳೆ ಅವಳು. ಈ ಥರ ಹಾಕೋದು ಕಮ್ಮಿ, ಬಟ್ ವೆಕೇಷನ್ ವೇರಲ್ಲಾದರೆ ಈ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ತೊಗೊಂಡಿಕ್ಕೊಳ್ಳೋದಷ್ಟೇ. ಅವಳು ಅಷ್ಟು ಇಷ್ಟಪಡಲ್ಲ, ಅದಕ್ಕೆ ರೇಗಿಸ್ತಾ ಇದ್ದೀನಿ, ಹಾಕೋ ಹಾಕೋ ಅಂತ ಹೇಳ್ಬಿಟ್ಟು. ನೋ ಮಮ್ಮಿ ನೋ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ ಅವಳು. ಸೊ ಬನ್ನಿ ನನ್ನ ಡ್ರೆಸ್ಸು ಸ್ಟಿಚ್ ಮಾಡಿ ಮುಗಿಸೋಣ. ಆ್ಯಕ್ಚುಲಿ 2024 ಕೂಡ ತುಂಬ ಚೆನ್ನಾಗಿ ಹೋಯಿತು ದಿನಗಳು. ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಮೊನ್ನೆ ಮೊನ್ನೆ ಥರ ಮೊನ್ನೆ ಮೊನ್ನೆ ಇನ್ನೂ New year celebration ಮಾಡ್ದಂಗಿದೆ. ಈಗ ಆಲ್ರೆಡಿ 2025 ಬಂದೋಯ್ತು. ದಿನಗಳು ಕಳೀತಾನೇ ಇದ್ದಾವೆ. ಸಮಯ ಅನ್ನೋದು ನಿಲ್ಲೋದೇ ಇಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ನಮ್ಮ ಕೆರಿಯರ್ನ ಕೂಡ ನಾವು ಹಂಗೆ ಬಿಲ್ಡ್ ಮಾಡ್ಕೊತಾ ಹೋಗಬೇಕು. ಆ್ಯಕ್ಚುಲಿ ಲಾಸ್ಟ್ ಇಯರು ಬರೀ 130 ಮೆಂಬರ್ಸ್ ಇದ್ದರು ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ. ಈ ಇಯರು 150 ಮೆಂಬರ್ಸ್ ಆಗಿದ್ದಾರೆ. ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಇನ್ನೂ ದೊಡ್ಡ ಫ್ಯಾಮಿಲಿ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ನೋಡ್ತಾ ನೋಡ್ತಾ ಟೈಮ್ ಆಗೇ ಹೋಯಿತು, 12 ಓ ಕ್ಲಾಕ್ ಆಯಿತು. ಸೊ ಹಂಗಾಗಿ ಕೇಕ್ ಕಟಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಯಾಕಂದರೆ ಬಂದಾಗಲಿಂದ ಧನಿಕಾ ಕೇಕ್ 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 ಅಂತ ಅಂತಾನೇ ಇದ್ಲು. ಸೊ ಹಂಗಾಗಿ ಕಟ್ ಮಾಡಿಬಿಟ್ರೆ ಅವಳು ಹೋಗಿ ಸುಮ್ಮನೆ ಮಲಿಕ್ಕೊಬಿಡ್ತಾಳೆ, ಆಮೇಲೆ ನನ್ನ ಕೆಲಸ ಕೂಡ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಾವು ತಂದಿದ್ದು ಬಟರ್ ಸ್ಕಾಚು.
ದೊಡ್ಡ ಕೇಕ್ ತೊಗೋಬೋದು, ಚಿಕ್ಕ ಕೇಕ್ ತೊಗೊಂಡ್ರೆ ಬರೀ ಕ್ರೀಮೇ ಇರುತ್ತೆ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಧನಿಕಾಗೋಸ್ಕರ ಪ್ರತಿ ಇಯರು ತಂದು ಕಟ್ ಮಾಡಿಸೋದು ಅಷ್ಟೆ. ಅವಳಿಗೇನೋ ಒಂಥರ ಖುಷಿ ಕೇಕ್ ಕಟ್ ಮಾಡಬೇಕು ಅಂತ ಅಂದರೆ. ಸ್ಕೂಲಲ್ಲೂ ಅಷ್ಟೇ, ಯಾರ್ದಾದ್ರೂ ಬರ್ತಡೇ ಆದರೆ ಇವಳೇ ಕೇಕ್ ಕಟ್ ಮಾಡಿರ್ತಾಳಂತ ಹೋಗ್ಬಿಟ್ಟು ಅವ್ರಿಗೆ ಕಟ್ ಮಾಡೋದಕ್ಕೆ ಬಿಡಲ್ಲಂತೆ. ಸೊ ಹಂಗಾಗಿ ಏನಾದರೂ ಸ್ವಲ್ಪ ಒಕೇಶನ್ ಸಿಕ್ಕಿದ್ರೆ ಸಾಕು ಕೇಕ್ ತಂದು ಕಟ್ ಮಾಡಿಸ್ತಾ ಇರ್ತೀವಿ, ಅವಳಿಗೂ ಖುಷಿ ಒಂಥರ. ಸೊ ಹಂಗಾಗಿ ಅವರಪ್ಪಂಗೆ ಹೇಳ್ತಾ ಇದ್ದಾರೆ, ಸುಮ್ಮನೆ ಇರು ನೀನು, ನಾನು ಕೇಕ್ ಕಟ್ ಮಾಡ್ತೀನಿ, ನೀನು ಕೇಕ್ ಕಟ್ ಮಾಡಬೇಡ, ನೀನು ಕೂತ್ಕೋಬೇಡ, ನೀನು ನೋಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಎಲ್ಲರಿಗೂ ನಿಮ್ಮ ಆಯುಷು, ಆರೋಗ್ಯ ಎಲ್ಲವನ್ನು ಕೊಟ್ಟು ದೇವರು ನಿಮ್ಮನ್ನು ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊತೀನಿ. ಆ್ಯಕ್ಚುಲಿ ಕ್ಯಾಂಡಲ್ ಹಚ್ಚೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಬಟ್ ಅದು ಕ್ಯಾಂಡಲ್ ಸರಿ ಇರಲಿಲ್ಲ. ಇದು ಫಸ್ಟ್ ಟೈಮ್ ನನಗೆ ಈ ಥರ ಆಗಿದ್ದು. ನಿಮ್ಗೆ ಯಾರಿಗೆಲ್ಲ ಈ ಥರ ಆಗಿದೆ ಸೆಲೆಬ್ರೇಷನ್ ಟೈಮಲ್ಲಿ, ಅದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಅದು ಹಾಳಾಗಿದೆ ಅಂತ ಅಂದ್ಕೊತೀನಿ. ನವೀನ್ಗೆ ಹೇಳ್ದೆ ಅದು ಹಾಳಾಗಿದೆ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲ ಏನೂ ಆಗಿಲ್ಲ, ಹಚ್ಚು ನೋಡೋಣ ಇನ್ನೊಂದ್ಸಲ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಅದು ಹತ್ಕೊತಾ ಇಲ್ಲ. ಸೊ ಹಂಗಾಗಿ ಅದು ಫಸ್ಟ್ ಟೈಮೇ ನೋಡ್ತಿದ್ದಂಗೆ ಹೇಳ್ಬೋದು ಅದು ಹಾಳಾಗಿದೆ. ಸೊ ಹಂಗಾಗಿ ಧನಿಕಾ ಬಗ್ ಬಗ್ ನೋಡ್ತಾ ಇದ್ದಾಳೆ, ಲೈಟ್ ಯಾಕೆ ಬರ್ತಾ ಇಲ್ಲ ಇದರಲ್ಲಿ, ಬರೋದಲ್ವ ಪ್ರತಿ ಸಲಿನೂ ಅಂತೇಳಿ ಅನ್ಕೊತಾ ಇದ್ದಾಳೆ. ಸೊ ಅದು ಬರಲಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಕೇಕಾದರೂ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮೂವರು ಸೇರಿಬಿಟ್ಟು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನೀವೆಲ್ಲ ಹೇಗೆ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿದ್ರಿ, ಹೇಗೋಯ್ತು ನಿಮ್ಮ ದಿನ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಕ್ಚುಲಿ ನಾನು ಮಾಡ್ತಾ ಇರೋ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಏಕೆಂದರೆ ನಂದಿನ್ನೂ ಚಿಕ್ಕ ಫ್ಯಾಮಿಲಿ ಯೂಟ್ಯೂಬಲ್ಲಿ, ಇನ್ನೂ ತುಂಬ ಜನ ಫ್ಯಾಮಿಲಿ ಬೇಕು ನನಗೆ.
ಆದಷ್ಟು ಬೇಗ 1K subscribers ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಮನುಷ್ಯ ಅಂದಮೇಲೆ ಅಷ್ಟೇ ಅಲ್ವಾ, ಎಲ್ಲದಕ್ಕೂ ಆಸೆ ಪಟ್ಟೇ ಪಡಬೇಕು. ಹಾಗಾಗಿ ನಾನು ಈ ವರ್ಷ ನನ್ನ ರೆಸೊಲ್ಯೂಷನ್ ಏನು ಅಂತ ಅಂದರೆ, ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಹಾಕಬೇಕು, ಇನ್ನು ದೊಡ್ಡ ಫ್ಯಾಮಿಲಿ ಆಗಬೇಕು, ಯೂಟ್ಯೂಬಲ್ಲಿ ನನ್ನ ಜರ್ನಿ ತುಂಬ ಚೆನ್ನಾಗಿ ಮೂಡಿ ಬರಬೇಕು ಅನ್ನೋದೊಂದೇ ನನಗೆ ಆಸೆ. ಹಾಗೆ ಅದೇ ರೀತಿ ಇಷ್ಟು ದಿನ ಈ ಲಾಸ್ಟ್ ಇಯರ್ ಹೇಗೆ ಖುಷಿ ಖುಷಿಯಾಗಿ ನನ್ನ ಲೈಫ್ ಹೋಯಿತೋ ಹಾಗೆ ಈ ಇಯರು ಕೂಡ ಖುಷಿ ಖುಷಿಯಾಗಿ ಇಯರ್ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಆಬ್ವಿಯಸ್ಲಿ ಜೀವನ ಅಂದಮೇಲೆ ಸುಖ ದುಃಖ ನೋವು ನಲಿವು ಎಲ್ಲ ಕಾಮನ್ನು, ಅದನ್ನೆಲ್ಲ ಎದುರಿಸಿ ನಿಂತ್ಕೊಳ್ಳೋದೇ ಜೀವನ. ಹಾಗಾಗಿ ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ನೋವು ಏನು ಬಂದ್ರೂ ನಾನು ಅದನ್ನೆಲ್ಲ ಎದುರಿಸೋ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊತೀನಿ. ನಿಮ್ಮ ಜೀವನದಲ್ಲೂ ಸಹ ಇಂಥ ನೋವು ಖುಷಿ ದುಃಖ ಏನೇ ಬಂದರೂ ಅದೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ವಿಶಸ್ನ ಮುಗಿಸ್ತಾ ಇದ್ದೇನೆ. ಹಾಗೆ ಈ ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ವಿ. ನಂದು ಸ್ಟಿಚಿಂಗ್ ಮಾಡೋ ರೂಮಲ್ಲಿ ಬಂದುಬಿಟ್ಟು ಲೈಟು ಹಾಳಾಗ್ಬಿಟ್ಟಿದೆ, ಹಾಗಾಗಿ ನೀಟಾಗಿ ಸ್ಟಿಚಿಂಗ್ ಮಾಡೋದಕ್ಕಾಗ್ತಾಯಿಲ್ಲ. ಅದಕ್ಕೆ ನವೀನ್ಗೆ ಹೇಳ್ತಾ ಇದ್ದೀನಿ, ಎಲೆಕ್ಟ್ರಿಷಿಯನ್ ಸಿಗ್ತಾಯಿಲ್ಲ, ಎಲೆಕ್ಟ್ರಿಷಿಯನ್ ಸಿಕ್ಕಿದ್ಮೇಲೆ ಕರೆಸಿ ಸರಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. 2 ಲೈಟ್ ಹಾಕ್ಕೊಟ್ಟಿದ್ದಾರೆ, ಬಟ್ ಟ್ಯೂಬ್ ಲೈಟ್ ಆದರೆ ಸ್ವಲ್ಪ ಜಾಸ್ತಿ ಬೆಳಕು ಬರುತ್ತೆ, ಅದು ಬಲ್ಬ್ ಅಷ್ಟಾಗಿ ಬಲ್ಬ್ ಬರ್ತಾಯಿಲ್ಲ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ, ಸರಿ ಆಯಿತು ಸರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂದರು. ಧನಿಕಾ ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ. ಬಿಗ್ ಬಾಸ್ ಕೂಡ ಬರ್ತಾ ಇತ್ತು, ಸೊ ಹಂಗಾಗಿ ಬಿಗ್ ಬಾಸ್ ನೋಡ್ಕೊತ ಕೂತ್ಕೊಂಡಿದ್ರೆ ಇಲ್ಲಿ ಧನಿಕಾ ಕ್ರೀಮ್ ಎಲ್ಲ ತಿನ್ಕೊತಾ ಇದ್ದಾಳೆ. ಸೊ ಬರೀ ಕೇಕೆ ತಿಂತಾ ಇದ್ದಾಳೆ, ಟೈಮ್ ಕೂಡ ಆಗಿದೆ. ಅದಕ್ಕೆ ಎತ್ತಿಡ್ತೀನಿ ನಾಳೆ ತಿನ್ಕೊಳ್ಳುವಂತೆ ಅಂತೇಳಿ ಅಂದರೆ ಅವಳು ಜಾಗ ಕೂಡ ಬಿಡ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾಳೆ. ಸೊ ಹಂಗಾಗಿ ಅವಳಿಗೆ ಒಂದು ಚಿಕ್ಕ ಪೀಸ್ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಟ್ಟೆ, ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಸೊ ಫೈನಲಿ ಇಷ್ಟು ರೆಡಿಯಾಗಿದೆ ಅಷ್ಟೇ. ಇನ್ನು ಸೈಡ್ ಅಟ್ಯಾಚ್ ಮಾಡಬೇಕು, ಸ್ಲೀವ್ ಕೂಡ ಜಾಯಿನ್ ಮಾಡಬೇಕು. ಸಿಂಪಲ್ಲಾಗಿ ಸ್ಟಿಚ್ ಮಾಡಿಕೊಂಡೆ, ಯಾಕಂದರೆ ಟೈಮ್ ಕೂಡ ಇರಲಿಲ್ಲ. ಸೊ ನನಗೆ ಈ ಥರ ಸಿಂಪಲ್ ಆಗಿದ್ರೇ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಸಿಂಪಲಾಗಿ ಸ್ಟಿಚ್ ಮಾಡಿಕೊಂಡೆ. ನವೀನ್ ಕೇಳ್ತಾ ಇದ್ದೀನಿ ಹೆಂಗಿದೆ ಕಾಂಬೋ ಡ್ರೆಸ್ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಅವ್ರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಇದ್ದಾರೆ. ನಾವು ಮಾತಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಧನಿಕಾ ನೋಡಿ ಕ್ರೀಮ್ ಎಲ್ಲ ಬಳ್ಕೊಂಡು ಯಾವ ಗತಿ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಇಲ್ಲಿವರೆಗೂ ತಾಳ್ಮೆಯಾಗಿ ಯಾರು ನನ್ನ ವೀಡಿಯೋಸ್ನ ನೋಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀಯ. Take care, love you all, bye.